Hello friends, welcome back to my channel PreethuGowda Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ. ಸೊ ನಾನಿವತ್ತು ನನ್ನ ಸೀಮಂತಕ್ಕೆ ಯಾವುದ್ಯಾವುದೆಲ್ಲ gifts ಬಂತು ಅನ್ನೋದನ್ನು ಇವಾಗ ಹಾಕಿದ್ದೀನಿ ವಿಡಿಯೋ. ಆಲ್ಮೋಸ್ಟ್ 5 ಮಂತ್ಸ್ ಆಗೋಯ್ತು. ಸೊ ನೀವು ನನ್ನಲ್ಲಿ ನೋಡ್ತಿರ್ಬೋದು, ಸೀಮಂತ ಮುಗಿಸ್ಕೊಂಡು ಬಂದಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಇನ್ನು ಜ್ಯುವೆಲ್ಸ್ ಎಲ್ಲನೂ ಏನೂ ಬಿಚ್ಚಿಲ್ಲ, ಕ್ಯೂರಿಯಾಸಿಟಿ ಕೂತ್ಕೊಂಡ್ಬಿಟ್ಟಿದ್ದೀವಿ. ನಾನು, ರಶ್ಮಿ, ಪ್ರಿಯಾ, ಪವನ್ ಎಲ್ಲರೂ. ಅವ್ರು 3 ಜನ ಅಂತೂ ಸೇರ್ಕೊಂಡ್ಬಿಟ್ರೆ ಬರ್ರೀ ನಗದೇ ಆಗಿರುತ್ತೆ. ಸೊ ನೋಡಿ, ನಿಮಗೆ ವೀಡಿಯೋದಲ್ಲೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಯಾವ gifts ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಎಲ್ಲ gifts ಕೂಡ ಇಷ್ಟ ಆಯಿತು.
ಎಷ್ಟು ಗಿಫ್ಟ್ ಕೊಡ್ತೀನಿ.
And thank you so much ಯಾರೆಲ್ಲ ಬಂದಿದ್ರಿ, ಯಾರೆಲ್ಲ giftsನ ಪ್ರೆಷಿಯಸ್ gifts ಇದೆಲ್ಲ ನಿಜವಾಗ್ಲೂ ಕೊಟ್ಟರು, ಎಲ್ರಿಗೂ thank you so much.
ಚೆನ್ನಾಗಿದೆ ಸೀರೆ ಇದು. ದಿವ್ಯಾ ಕೊಟ್ಟಿದ್ದು. ಇದು ಯಾರು ಕೊಟ್ಟಿದ್ದು ನೆನಪಿಲ್ಲ. Navya ಇದು ದಿವ್ಯಾ ಕೊಟ್ಟಿದ್ದು.
And ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಲ್ಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಚೆನ್ನಾಗಿದೆ ಇದು.
Thank you for watching.
Combination ಸಕ್ಕತ್ತಾಗಿದೆ ಅಲ್ವಾ?
ಅಯ್ಯೋ, ಸೀರೆ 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 ಶಾಪಿಂಗೇ ಮಾಡೋದು ಬೇಡ ಬಿಡು.
ಇದು ನಮ್ಮ ಅಕ್ಕ ಕೊಟ್ಟಿದ್ದು ಅನ್ಸುತ್ತೆ, ನನಗೆ ನೆನಪಿಲ್ಲ. ಇದೊಂದು ಸೀರೆ ಚೆನ್ನಾಗಿದೆ ಸಾಫ್ಟಾಗಿ. ಈ ಬ್ಲೌಸ್ ಎಲ್ಲ ಎಲ್ಲದಕ್ಕೂ ಎಲ್ಲಿಂದ ಹೊಲ್ಸೋದಪ್ಪ?
ಗೊಂಬೆ, ನಿಂಗೂ ಬೇಕಾ ಸೀರೆ?
ಇದು ಯಾರು ಕೊಟ್ಟಿದ್ದು? ಇದೇ ಬಂದವಳ?
ಹಾಂ, ಅವಳು ಈಗ ನಮ್ಮ ರಿಲೇಟಿವ್ ಆಗಬೇಕು, ಬಟ್ ಅಪ್ಪನ ಜೊತೆ ಸಖತ್ ಕ್ಲೋಸ್ ಆಗಿರ್ತಾಳೆ.
ಹೌದಾ? ಇದು ದಿವ್ಯಾ ಮತ್ತೆ ನವ್ಯ ಕೊಟ್ಟಿದ್ದು. ನೋಡೋಣ ಏನು ಅಂತ. ಯಾವ್ದು ಯಾರು ಕೊಟ್ರು ಅಂತಾನೆ ಗೊತ್ತಿಲ್ವಲ್ಲಪ್ಪ.
ದಿವ್ಯಾ ನವ್ಯ ಅಲ್ಲ, ಪೂಜಾ ನವ್ಯ.
ಸಾರಿ, ಪೂಜಾ ಮತ್ತೆ ನವ್ಯ.
ರಶ್ಮಿ, ಕೈ ನೋವ್ತಿದ್ಯಾ?
ಬನ್ನಿ ಹಿಡ್ಕೊಳ್ಳಿ.
ಇಟ್ಕೋಬೇಕಾ?
ಇಲ್ಲಿ ಬರ್ದಿದ್ದಾಳೆ, ಇದು ಪೂಜಾ ಕೊಟ್ಟಿದ್ದು.
ಬನ್ನಿ.
ಏನೋ ಸಿಲ್ವರ್ ಕ್ರಾಫ್ಟೆಡ್ ಅಂತ. ಇದು ಕೃಷ್ಣನ,
ಕೃಷ್ಣ ಇರುತ್ತೆ ಪಕ್ಕ.
ಗಣೇಶ.
ಅದೇ.
ಅದೇನೇನೋ ಬರ್ದಿದ್ದಾರೆ ಅದ್ರ ಮೇಲೆ, ಗೊತ್ತಿಲ್ಲ.
ಬಿಲ್ಲೆ ಅದು.
ಕಾರಲ್ಲಿ ಅನ್ಸೋದು ಇದು ಅನ್ನೋ ಥರ ಇದೆ ಇದು.
ಪೂಜಾ ಕೊಟ್ಟಿರೋದು ಅದು.
ಇದ್ರ ಮೇಲೆ ಏನೋ
ನವ್ಯ ಕೊಟ್ಟಿರೋದು ಇದು. ಇದು ಏನೋ ಗೊತ್ತಿಲ್ಲ. ಮೇ ಬಿ ಇವಳು ನವ್ಯ ಕೃಷ್ಣನೇ ಕೊಟ್ಟಿರ್ತಾಳೆ ಅನ್ಕೊಂಡಿದ್ದೀನಿ. ಹಾಂ, ಕೃಷ್ಣನೇ.
ನಾನು ಸ್ವಲ್ಪ ಇಟ್ಕೋತೀನಿ.
ಕೃಷ್ಣ.
ರುಚಿ ಹೆಂಗೆ ಕಾಣ್ತಿದೆ ಗೊತ್ತಾ? ಈ ಥರ.
ಕೊಡು.
ನೋಡಿ.
ನಿಮ್ಮಮ್ಮ ಹೇಳಿದ ಇದಲ್ಲ, ಇದು.
ಏನದು ಪೀಠ?
ಪೀಠ ಅಲ್ಲ, ಬಾಕ್ಸ್.
ಇದು ಡ್ರೈ ಫ್ರೂಟ್ಸ್ ಅನ್ಸುತ್ತೆ. ನಯನ ಮ್ಯಾಮ್ ಕೊಟ್ಟಿದ್ದು ನಮ್ಮ
ಹಾಂ.
ಇದೇನಿದು Extra box?
ಕಾಲೇಜಲ್ಲಿ. wow, box ಸಖತ್ತಾಗಿದೆ. ಏ, ಇಲ್ಲಿ ಈ ಥರ ಓಪನ್ ಮಾಡೋದಿದೆ.
ನೀನು ಒಡವೆ ಹಾಕೊಂಡು ಮಡಗ್ಬೋದು.
ಇಲ್ಲ, ಇದು not dry fruits. ಗೊತ್ತಿಲ್ಲ, ಬಾಕ್ಸ್, ಜಸ್ಟ್ ಬಾಕ್ಸಲ್ಲಿ ಅಕ್ಕಿ, ಕುಂಕುಮ.
ಬಾಕ್ಸಲ್ಲಿ ಇದು ಬ್ಲೌಸ್ ಪೀಸು.
ಇದೇ ಎಂತಕ್ಕೆ ಮತ್ತೆ?
ಗೊತ್ತಿಲ್ಲ.
ಏನಾದ್ರು ತೋರಿಸು, ಭಾಗ ಮಾಡ್ಕೊಳ್ಳೋಕ್ಕೆ ಅದರೊಳಗಡೆ.
ಓ, ಸೌಮ್ಯ ಮತ್ತೆ
ಓ, ಅವರಿಬ್ರಾ?
ಸೌಮ್ಯ ಸೌಂದರ್ಯ ಕೊಟ್ಟಿದ್ದು, ಅವಳು ಕೊಟ್ಟಿದ್ದು.
ಯಾರು ಇವಾಗ
ಚೆನ್ನಾಗಿದೆ ಸ್ಯಾರಿ. ಇದು ನಮ್ಮ CSD ಇಂದ ವರ್ಷ, ಚಿತ್ರ, ವೀಣಾಮಾಮ ಎಲ್ಲ ಕೊಟ್ಟೆ. ಚೆನ್ನಾಗಿದೆ ಕಲರ್. ಈ ಕಲರ್ ಇರಲಿಲ್ಲ ನನ್ನ ಹತ್ರ. ಸ್ಯಾರಿ ಚೆನ್ನಾಗಿದೆ. ನಮ್ಮ ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದ ಸ್ಯಾರಿ. ಪೂರ್ಣಿಮಾ ಮ್ಯಾಮ್. ಇದು ಒಂದು ಸ್ಯಾರಿ ಇದೆ, ಯೆಲ್ಲೋ ಕಲರ್.
ಕವರ್ ಕೊಡ್ತೀಯಲ್ಲ.
ಇದು ಯೋಗಿ ಅಣ್ಣ ಕೊಟ್ಟಿರೋದು.
ಗಿಲ್ಕಿನೇ ಅದು.
I don't know, ಎರಡಿದೆ.
ಕೆಲವೊಂದು gifts ಗೆ ಏನಾಗಿದೆ ಅಂದರೆ ಅಲ್ಲಿ ಯಾರು ಕೊಟ್ಟಿದ್ದಾರೆ ಅಂತ ನೇಮೂ ಇಲ್ಲ ಆ್ಯಂಡ್ ನನಗೆ ನೆನಪು ಇಲ್ಲ. ಅಲ್ಲಿ ತುಂಬ ಜನ ಬಂದಿದ್ದರಿಂದ ಯಾರ್ಯಾರು ಕೊಟ್ಟರೋ ಏನು ಅನ್ನೋದೇ ಗೊತ್ತಿಲ್ಲ. ನೇಮ್ ಹಾಕಿರೋರು ನನಗೆ ಗೊತ್ತಿತ್ತು ಇವರು ಇವರು ಕೊಟ್ಟಿದ್ದು ಅಂತ ಅಷ್ಟೇ. ಒಂದು gifts ಕರೆಕ್ಟಾಗಿ ಓಪನ್ ಮಾಡೋಕ್ಕೆ ಬಿಟ್ಟಿಲ್ಲ. ಮೂರು ಜನನೂ ಬರೀ ಕಾಮಿಡಿ ಮಾಡೋದೇ ಆಯಿತು, ಬರೀ ನಗೋದೇ ಆಯಿತು ನಾನು. ಆ್ಯಂಡ್ ನನಗಲ್ಲಿ ಫುಲ್ಲು ಸೆಕೆ ಆಗ್ತಾಯಿತ್ತು. ಇಲ್ಲಿ ಪಕ್ಕದಲ್ಲಿ ಪ್ರಿಯಾ ಗಾಳಿ ಬೀಸ್ಕೊಂಡು ಕೂತಿದ್ದಾಳೆ. ಒಂಥರ gifts ಎಲ್ಲ ಓಪನ್ ಮಾಡೋಕ್ಕೆ ತುಂಬ ಖುಷಿ ಆಯಿತು ನನಗೆ.
ಇದು ನಿಮ್ಮ ಚಂದ್ರಿ ಅಂಟಿರೋದು. ಅರ್ಪಿತಾನು ಬಂದಿದ್ಲು.
ಕೃಷ್ಣ ಕೃಷ್ಣ ಕೃಷ್ಣ, ನೋಡಿ ನೋಡಿ ನೋಡಿ.
ಹಾ, ಚೆನ್ನಾಗೈತೆ.
ವಾವ್, ಸಖತ್ತಾಗಿದೆ. ಇನ್ನ ಒಂದಿದೆ ಇದರಲ್ಲಿ.
ನಮ್ಮ ಮನೇಲಿ ಏನೇ ಆದರೂ ಒಂದು 15 ಕೃಷ್ಣ ಇರುತ್ತೆ ಆಲ್ರೆಡಿ.
ಚೆನ್ನಾಗಿದೆ.
ಹಸು ಮತ್ತೆ ಕರು.
ವಾವ್, ಸಖತ್ತಾಗಿದೆ, ನೈಸ್.
ಹಾ, ಅದು ಚೆನ್ನಾಗಿದೆ.
ಸುಷ್ಮಿತಾ ಕೊಟ್ಟಿರೋ. Thank you Sushmita. ನನ್ನ ವ್ಲಾಗ್ಸ್ ನೋಡ್ತಾಳವಳು.
ಸಖತ್ತಾಗಿರೋದು ಚೂಸ್ ಮಾಡಿದಾರ. ಎಷ್ಟು ಚೆನ್ನಾಗಿರೋ gifts ಅಪ್ಪ ಅದು.
ಇದು ಸಹನ, ನಮ್ಮ ಕಾಲೇಜ್ ಫ್ರೆಂಡ್. ಏನೋ ಸ್ವಲ್ಪ.
ಗ್ಲಾಸ್ ಐಟಮ್ಸ್ ಇಲ್ಲ, ಕಾಫಿ ಕುಡಿಯೋದು ಮಗ್ ಥರ ಐತೆ. ಕೊಟ್ಟಿದ್ರಲ್ಲ ಅಕ್ಕ, 3 ಕಪ್ಪು ಮತ್ತೆ ಒಂದು ಕಾಫಿ ಫ್ಲಾಸ್ಕು.
ಫ್ಲಾಸ್ಕು.
ಅದದು ಹೇಳಿ ಬ್ಯಾಗ್ ಅದು.
ಓ, ಬ್ಯಾಗಾ?
ಹಾ, ಅದೇ.
ಓ ವಾವ್, ಚೆನ್ನಾಗಿದೆ. ಫ್ಲಾಸ್ಕ್ ಥರ.
ಅದು ಕಾಫಿ ತುಂಬೋದದು.
Vacuum bottle.
ಅದು ಓಪನ್ ಮಾಡಿದ್ರೆ ಅದು ಕಪ್ಪದು, ಮುಚ್ಲನೇನೆ ಕಪ್ಪು.
ಓ, ಹೆಲ್ಪ್ಫುಲ್, ತುಂಬ ಹೆಲ್ಪ್ಫುಲ್ ಇದು ನಿಜವಾಗ್ಲೂ.
ಯಾರು ಕೊಟ್ಟಿದ್ದು?
ಫ್ರೆಂಡ್ ಸಹನಾ.
ಯಾರೇ ಅವಳು?
ಆಗಿದೆ.
ಗುಡ್ ಥಾಟ್ ಸಹನಾ.
ಅಲ್ಲ ಅವಳು
ಹೇಳೆ
ಶಾರದಾ ಶಿವು ಮೆಳ್ಳಳ್ಳಿ.
ಇದು ನೋಡಿ,
ಹೀರೆ ಮಾಡ್ತೀನಿ.
ಇದು ನಮ್ಮ ಆಂಟಿ ಕೊಟ್ಟಿರೋದು.
ಇದು ಲೈಟ್.
ಗೊಂಬೆ ನಿಂಗೆ ಇದು ಬೇಕು.
ಚೆನ್ನಾಗೈತೆ.
ಇದು ಮೈಸೂರು ಕ್ರೇಪ್ ಥರ.
ಹಾ,
ಆಲ್ರೆಡಿ ನನ್ನ ಹತ್ರ ಇದು ರೆಡ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ಗ್ರೀನ್ ಕಲರ್ ಇದೆ,
ಗ್ರೀನ್ ಇದೆಯಾ?
ಗ್ರೀನ್ ಎಲ್ಲ ಐತೆ.
ಲೈಟ್ ಗ್ರೀನ್ ಇದೆ. ಇವಾಗ ಇದೊಂದು ಡಾರ್ಕ್ ಗ್ರೀನ್.
ಡಾರ್ಕ್ ಗ್ರೀನ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು.
ಚೆನ್ನಾಗಿರುತ್ತೆ.
ಸಖತ್.
ಸೊ ಇದು ಪವನ್ ಬಾ, ನೀನ್ ಸ್ವಲ್ಪ ಓಪನ್ ಮಾಡು.
ಬೇಡ ಮಾಡು, ಇಲ್ಲ ಮಾಡು, ನನಗೇನು ಇಂಟ್ರೆಸ್ಟ್ ಇಲ್ಲ.
ಏ ಬಾ,
ನಿನ್ ತಾನೇ seemantha
ಏ ಬಾರೋ.
ಇಲ್ಲ
ಕಂಪ್ಲೀಟ್ ಆಗಿ ಓಪನ್ ಮಾಡು.
ಇದು ದರ್ಶು ಮತ್ತೆ ಧನು ಕೊಟ್ಟಿರೋದು.
ಎರಡೈತೆ.
ಇದು ಪವನ್ ಅವರ
ಯಾರದು?
ಎಲ್ಲರೂ ಏನ್ ಮಾಡ್ಬೇಕಿತ್ತು ಗೊತ್ತಾ? ಮಗುಗೆ ಏನೇನ್ ಯೂಸ್ಫುಲ್ ಥಿಂಗ್ಸು ಅಂತ ಕೊಟ್ಬಿಡ್ಬೇಕಿತ್ತು.
ಅತ್ತೆ ಮಗ್ಳು, ಅತ್ತೆನ ಅತ್ತೆ ಆಗ್ಬೇಕಲ್ಲ, ಮಾಮ, ಅತ್ತೆ ಮಾವ.
ಯಂಗ್ಟ ಏನು ಕೊಟ್ಟಿಲ್ವಾ? ಇದನ್ ಕಟ್ ಮಾಡಬೇಡ.
ಇದೇನೋ ಮಗ್ಗು ಗೊಚ್ಚ, ಅದು ರಗ್ಗಿದ್ ತರ ಐತೆ ನೋಡಿ, ಮಲಗಿಸ್ತಾರಲ್ಲ.
ಟೆಡ್ಡಿ ಅಲ್ಲ, ಗ್ಲಾಸ್ ಐಟಮ್ ಇರುತ್ತೆ ನೋಡಿ.
ಈ ಮಕಾಗ್ಲಾಗಿರುತ್ತೆ.
ನೋಡಿ, ಅದಕ್ಕೆ ಥರ್ಮಾಕೋಲ್ ಕೊಡೋದು. ಯಾರ್ದು?
ವಾವ್, ಸಖತ್ತಾಗಿದೆ ಇದು. ಕೈಯೆಲ್ಲ ವಾವ್.
ಹೌದಾ? ತೋರಿಸು.
ಏನದು?
ತೋರ್ಸೋದು ಏನದು?
ಮಗು ಹಿಡ್ಕೊಂಡಿರೋದು ಅಮ್ಮ.
ಓ,
ಓ ಮೈ ಗಾಡ್,
ತೋರ್ಸು.
ತೋರಿಸು ಇಲ್ಲಿ ವಿಡಿಯೋಗೆ ತೋರಿಸು.
ಚೆನ್ನಾಗಿದೆ,
ಸಖತ್ತಾಗಿದೆ.
ಚೆನ್ನಾಗಿದೆ.
ಸಖತ್ತಾಗಿದೆ. ವಾವ್ ವಾವ್
ನೀಟಾಗಿ ಹಿಡ್ಕೋದು, ಒಂಚೂರು ಕೆಳಗೆ ಬಿದ್ರೂ ಹೋಗುತ್ತೆ.
ಎಷ್ಟ್ ಚೆನ್ನಾಗಿದೆ ಅಲ್ಲ ಇದು. ಏನ್ ಕೊಟ್ಟವ್
ರಾಧಾಕೃಷ್ಣ.
ಹೇಳ್ಬಿಟ್ಟು ನಾಳೆ ನಿಮ್ಗೆ.
ಅಯ್ಯೋ, ಒಳ್ಳೆ ಕತೆ. ಚೆನ್ನಾಗಿ.
ಓ, ಇದು ಸೇಮ್ ಅಂದ್ರೆ ಅದೇ ತರ.
ಏನು
ಸೇಮ್
ವಾವ್, ಸಖತ್ತಾಗಿದೆ.
ಏನು ಗುರು?
ಅಲ್ವಾ?
ಓ ಕ್ರೇಜಿ.
ಅದಕ್ಕಿರುತ್ತೆ.
Thank you Tejas. Super ಆಗಿದೆ.
ಚೆನ್ನಾಗಿದೆ ಇದು.
ಎಷ್ಟು ಇದು
ಅಲ್ಲ ಪ್ರೀತು, ಫ್ರೇಮು ಕೂಡ ಸೇಮ್ ಕಣೆ.
ಹೌದು.
ಫಿನಿಶಿಂಗ್ ಹೆಂಗಿದೆ ನೋಡಿದು, ಸಖತ್ತಾಗಿದೆ. Super, thank you so much.
Zoom ಆಗ್ತೀನಿ, ತೋರ್ಸೋದು ಸ್ವಲ್ಪ.
ಸೂಪರ್ ಆಗಿದೆ.
ಯಾಕಂದರೆ ಮೂರು ಸೈಜ್, ಮೂರು ಫ್ರೇಮ್ ಸೈಜು ಕರೆಕ್ಟಾಗಿತ್ತು.
ನಂದಿನಿ ಆಂಟಿ ಕೊಟ್ಟಿರೋದು, ನಮ್ಮ ನಂದಿನಿ ಆಂಟಿ ಅವ್ರ ಮಗಳು ಮತ್ತೆ ಇವಳು ಬುದ್ಧ.
ನಂದಿನಿ ಆಂಟಿ ಅಂದರೆ ಮೋಸ್ಟ್ಲಿ ಪಕ್ಕ. ಸೂಪರ್.
ಮೂರು ಫ್ರೇಮು ಬೇರೆ ಬೇರೆ ಥರನೇ ಐತೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ಮಾಮೂಲಿ ಫ್ರೇಮ್ಸ್ಗಳಿಗೆ ಈ ಥರ ಲುಕ್ ಕೊಟ್ಟವ್ರೆ.
ಸಖತ್ತಾಗಿದೆ ಇದನ್ನು. ಸೂಪರ್, ಕಲರ್ ಎಲ್ಲ ಸಖತ್ತಾಗಿದೆ,
ಬುದ್ಧ ಹಾಕೋಬೇಕು ಮನೇಲಿ ನೀವಿಬ್ರು ಫಸ್ಟು.
ಹಾಲ್ ಇಲ್ಲ ರೂಮಲ್ಲಿ.
ಸೂಪರ್ ಆಗಿದೆ. Thank you Netra.
ನೇಟ್ರಾ
Thank you Netra aunty. ಚೆನ್ನಾಗಿದೆ, ಸಖತ್ತಾಗಿದೆ.
ನಾನು ಕಮೆಂಟ್ ಹಾಕ್ತೀನಿ.
ಅದನ್ನ ಕಟ್ ಮಾಡ್ತೀನಿ.
ಚೆನ್ನಾಗಿದೆ.
ಸಖತ್ತಾಗಿದೆ ಫುಲ್ ಇನ್ನು ಮಿಕ್ಕಿರೋದು ಇದ್ರೊಳಗೆ ಬಂದಿರೋದೆಲ್ಲ ಪೂರ್ತಿ ಏನಿದು ಮೂವಿ ಕವರ್ಗಳು.
ಮುಯ್ ಕಾರ್ಡ್.
ಸೊ ಇದನ್ನೆಲ್ಲ ಏನು ತೋರ್ಸಕ್ ಹೋಗಲ್ಲ. ಸೊ ಯಾವ ಗಿಫ್ಟ್ ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. Thank you so much. ಅಷ್ಟೇ, ಕಟ್ ಮಾಡು.